ನಮಸ್ಕಾರ. rationcard ಇದ್ದವರಿಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದಾಗಿರುತ್ತೆ. ನಿಮ್ಮ ಕಾರ್ಡ್ ಏನಾದ್ರೂ ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ಅಥವಾ ಆಗಿದೆ ಅಂತ ಹೇಳಿ ನಿಮ್ಗೂ ಸಹ ರೇಷನ್ ಡಿಪೋಗಳಲ್ಲಿ ವಿಷಯನ ತಲುಪಿಸಿದ್ರೆ ಈ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಆಗಿರುವಂತ ಒಂದಷ್ಟು ಮಾಹಿತಿ ಇದೆ. ಎಷ್ಟು ಕಾರ್ಡ್ಗಳನ್ನ ಇವಾಗ ಟ್ರಾನ್ಸ್ಫರ್ ಮಾಡಿದ್ದಾರೆ, ಹಾಗೇನೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಾರ್ಡ್ಗಳನ್ನ ಬ್ಯಾನ್ ಮಾಡಿದ್ದಾರೆ ಅಂತ ಹೇಳಿ ಒಂದಷ್ಟು ಅಂಕೆ ಪಟ್ಟಿಗಳನ್ನ ಸಹ ಸರ್ಕಾರದವರು ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಮಾಹಿತಿನ ತಿಳ್ಕೊಳ್ತಾ ಹೋಗ್ಬಿಡೋಣ. rationcard ಇದ್ದವರು ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ಇಂಚಿಂಚಲ್ಲೂ ನಿಮ್ಗೆ ಒಂದಷ್ಟು ಮಾಹಿತಿನ ಖಂಡಿತವಾಗ್ಲೂ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀರಾ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಈ rationcard ಎಲ್ಲ ಮೂರ್ ತಿಂಗಳಿಂದ ಕಳೆದ ಮೂರ್ ತಿಂಗಳಿಂದ ಸಿಕ್ಕಾಪಟ್ಟೆ ಒಂದಷ್ಟು ವಿಚಾರಗಳು ನಮ್ಗೆ ಹರಿದಾಡ್ತಾ ಇದ್ದಿದ್ದು. ಕ್ಯಾನ್ಸಲೇಷನ್ ಆಗಿದೆ, ನಮ್ ಕಾರ್ಡ್ಗಳಿಲ್ಲ, I T payers tax payers ಅಂತ ಎಲ್ಲ ಹೇಳಿ ಕ್ಯಾನ್ಸಲೇಷನ್ ಮಾಡಿದ್ರು ಅಂತ ಹೇಳಿ ಹೋದ್ ವಿಡಿಯೋದಲ್ಲಿ ಹೇಳ್ದೆ ನಿಮಗೆ ನಾನು. ಎಲ್ಲಾರನ್ನು ಹಿಡ್ದು ಇವಾಗ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಹೌದು, ಎಲ್ಲರನ್ನು ಲೀಗಲ್ ಆಗಿ ಇವಾಗ ಆಕ್ಷನ್ ತಗೊಂಡಿದ್ದಾರೆ ಸರ್ಕಾರದವರು. ಅವರು ತಾಳ್ಮೆಯಿಂದ ಹೇಳಿದ್ರು, ನಾವು ನಿಮಗೆ ಇನ್ಫಾರ್ಮ್ ಮಾಡಿದ್ವಿ, ಕೊಟ್ಬಿಡಿ, ಬೇಡ, ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರೋರು ಹ್ಯಾಂಡ್ ಓವರ್ ಮಾಡಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅಂತ. ಮಾಡ್ಲಿಲ್ಲ. ಇವಾಗ ದಂಡನೂ ಬಿತ್ತು, ಜೊತೆಗೆ ನಿಮ್ಮ ಮೇಲೆ ಕೇಸ್ ಕೂಡ ಆಗಿರುವಂತದ್ದು. ಸೊ ಇದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಪರಿಗಣಿಸಿದಂತ ಸರ್ಕಾರ ಅಂತೂ ಇಂತೂ ಇದಕ್ಕೆ ಇವಾಗ ಫೈನಲ್ ಆಗಿ ಒಂದು ಮುಕ್ತಿನ ಇಟ್ಟಿದ್ದಾರೆ. ಇದ್ರ ಜೊತೆಗೆ ಇವಾಗ B P L to A P L ಎಷ್ಟು ಕಾರ್ಡ್ಗಳನ್ನ ವರ್ಗಾವಣೆ ಆಗಿದೀವಿ ಅಂತ ಹೇಳಿ ಕೂಡ ಇದರಲ್ಲಿ ನಿಮ್ಗೆ ಒಂದಷ್ಟು ಮಾಹಿತಿನ ಕೂಡ ಹಂಚ್ಕೊಂಡಿದ್ದಾರೆ ಒಂದು ಪ್ರೆಸ್ ನೋಟಲ್ಲಿ. ಎಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋಣ. ಸೊ ನಮ್ಮ ಕರ್ನಾಟಕದಲ್ಲಿ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ಜನಸಂಖ್ಯೆ ಇದೆ, ಆಯ್ತಾ. ನಾವು ಆ ಏನು ಆರು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ ನಮ್ಮಲ್ಲಿದೆ ನಮ್ಮ ಕರ್ನಾಟಕದಲ್ಲಿ. ಇದರಲ್ಲಿ ಸರ್ವೆ ಪ್ರಕಾರ ಈ ಬಂದಿರುವಂತದ್ದು ಐದು ಪಾಯಿಂಟ್ ಇಪ್ಪತ್ತೊಂಬತ್ತು ಫೈವ್ ಪಾಯಿಂಟ್ ಟೂ ನೈನ್ ಕೋಟಿ ಫಲಾನುಭವಿಗಳು B P L card holders ಆಗಿದ್ದಾರೆ ಅಂತ ಹೇಳಿ. ಆಲ್ಮೋಸ್ಟ್ ನಿಮಗೆ ಎಂಬತ್ತು ಪರ್ಸೆಂಟ್ ಶೇಕಡ ನಮ್ಮ ಕರ್ನಾಟಕದಲ್ಲಿ ಇರುವಂತವ್ರು ಎಲ್ಲರ ಹತ್ರನೂ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ಹೇಳಿ ಸರ್ವೆ ಮಾಡಿದ್ದಾರೆ. ಸೊ ಹಾಗಾದ್ರೆ ಇಷ್ಟೊಂದು ಜನರ ಕಾರ್ಡ್ಗಳನ್ನ ಸರ್ವೆ ಮಾಡಿದ್ದಾರೆ. ಇದರಲ್ಲಿ ಇವಾಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಇರೋರು ಯಾರು ಎಲ್ಲ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸೇ ಅಂತ ಏನಿಲ್ಲ, ಅದ್ರಲ್ಲಿ ತುಂಬಾ ಜನ ವೆಲ್ ಸೆಟಲ್ಡ್ ಆಗಿರೋರು ಇದ್ದಾರೆ. ಎಂಬತ್ತು ಪರ್ಸೆಂಟ್ ಏನಕ್ಕೆ ಇಲ್ಲಿ ಲೆಕ್ಕ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಲೀಗಲ್ಲು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡವ್ರದ್ದು ಎಲ್ಲಾರ್ದು ಲಿಸ್ಟು ಇನ್ಕ್ಲೂಡ್ ಆಗಿದೆ. ಆದ್ರೆ ಇವಾಗ ಇದನ್ನ ಕ್ಲಿಯರ್ ಕಟ್ ಆಗಿ ಮಾಡಿದ್ದಾರೆ, ಎಲ್ಲ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಕಾರ್ಡ್ಗಳನ್ನ ಕ ವಾಪಸ್ ತಗೊಂಡಿದ್ದಾರೆ, ಕೆಲವೊಂದರ ಕಾರ್ಡ್ನ ವಾಪಸ್ ಕೊಟ್ಟಿದ್ದಾರೆ. ಈಗ ಕ್ಯಾನ್ಸಲೇಷನ್ ಆಯ್ತು, ಎಲ್ಲ ಮುಗಿದ ನಂತರ ಇವಾಗ ನಮಗೆ ಟೋಟಲ್ ಆಗಿ ಈ ಬಾರಿ ಎಷ್ಟು ರೇಷನ್ ಕಾರ್ಡ್ಗಳನ್ನ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಮಗೆ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಬಿ ಎ ಪಿ ಎಲ್ ಪಡಿತರ ಚೀಟಿದಾರರು ರದ್ದಾಗಿದೆ. ಇಪ್ಪತ್ತೈದು ಲಕ್ಷ B P L A P L ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಎ ಪಿ ಎಲ್ ಕಾರ್ಡ್ ಇಪ್ಪತ್ತೈದು ಲಕ್ಷ ರದ್ದು ಮಾಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಆಕ್ಟಿವ್ ಇಲ್ಲ, ರೇಷನ್ನ ತಗೋತಿಲ್ಲ, ಅಥವಾ ರೇಷನ್ ಕಾರ್ಡಿಂದ ಬರ್ಬೇಕಾಗಿರುವಂತ ಫಲಾನುಭವಿಗಳು ಇವರಾಗಿಲ್ಲ, ತಗೋತಾ ಇಲ್ಲ, ಯೋಜನೆಗಳನ್ನ ಯಾವ್ದನ್ನು ತಗೋತಾ ಇಲ್ಲ, ಸುಮ್ನೆ ಡಮ್ಮಿಯಾಗಿ ಮಾಡ್ಸಿರ್ತಾರಲ್ಲ ಅಂತವ್ರದ್ದು ಇಪ್ಪತ್ತೈದು ಲಕ್ಷ ಎ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದಾರಂತೆ.
ಇದ್ರ ಜೊತೆಗೆ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇನ್ನೂರ ಹದಿಮೂರು ಎಫ್ ಐ ಆರ್ ಮಾಡಿದ್ದಾರೆ. ಇದು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡವ್ರ ಮೇಲೆ ಇದನ್ನ ಇವಾಗ ಮಾಡಿರುವಂತದ್ದು. ಅದ್ರ ಬಗ್ಗೆ ನಾನು ಹೇಳ್ದೆ ನಿಮ್ಗೆ ಪ್ರೀವಿಯಸ್ ವಿಡಿಯೋದಲ್ಲೇ. ಆದ್ರೆ ಇವಾಗ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಯಾವುದು ಅಂತ ಹೇಳಿದ್ರೆ, ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಎಷ್ಟು ಕಾರ್ಡ್ ವರ್ಗಾವಣೆ ಆಗಿದೆ ಅಂತ ಹೇಳಿದ್ರೆ ಬರೋಬ್ಬರಿ ಮೂರು ಲಕ್ಷದ ಮೂವತ್ತೈದು ಸಾವಿರ ಕಾರ್ಡ್ಗಳನ್ನ ವರ್ಗಾವಣೆ ಮಾಡಿದ್ದಾರೆ. ಈ ಒಂದು ಸರ್ವೆ ನಡೀತು, ಇವಾಗ ಏನ್ ಈ ಮೂರ್ ತಿಂಗಳಲ್ಲಿ ಕ್ಯಾನ್ಸಲೇಷನ್ಗಳು ನಡೀತು, tax payer, G S T payer, government employee ಅದು ಇದು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಫೈನಲ್ ಆಗಿ ಇವಾಗ ಲೆಕ್ಕ ಕೊಟ್ಟಿದ್ದಾರೆ. ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಹೋಗಿರುವಂತ ಸಂಖ್ಯೆ ಮೂರು ಲಕ್ಷದ ಮೂವತ್ತೈದು ಸಾವಿರ ಕಾರ್ಡ್ಗಳು. ಸೊ ನಿಮ್ಮ ಕಾರ್ಡ್ಗಳೆಲ್ಲನೂ ಇವಾಗ ಟ್ರಾನ್ಸ್ಫರ್ ಆಗಿದೆ, ನೀವು ಇವಾಗ A P L card holders ಆಗಿರ್ತೀರಾ. ಆದ್ರೆ ನೀನೇ ಎಲ್ಲಿ ಹೋಗಿ ತಿಳ್ಕೊಬೇಕು ನಮ್ಮ ಕಾರ್ಡ್ ಕೂಡ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಅಂತ ಹೇಳಿದ್ರೆ, ಸಿಂಪಲ್ ರೇಷನ್ ಡಿಪೋಗಳಿಗೆ ಹೋಗ್ತೀರಾ, ರೇಷನ್ ಕಾರ್ಡ್ ಅಲ್ಲಿ ನೀವು ಕೊಟ್ಟಾಗ ಸ್ಕ್ಯಾನ್ ಮಾಡಿದಾಗ ಅವ್ರು ಹೇಳ್ತಾರೆ ನಿಮ್ಗೆ ನಿಮ್ದು ಕಾರ್ಡ್ ಏನಾದ್ರು ಟ್ರಾನ್ಸ್ಫರ್ ಆಗಿದ್ಯಾ ಬಿ ಪಿ ಎಲ್ಗೆ ಅಥವಾ ಎ ಪಿ ಎಲ್ಗೆ ಅಥವಾ ಬಿ ಪಿ ಎಲ್ ಅಲ್ಲೇ ಉಳ್ಕೊಂಡಿದ್ಯಾ ಅಂತಾನೂ ಸಹ ನಿಮ್ಗೆ ಡಿಪೋಗಳಲ್ಲಿ ತಿಳಿಸ್ಬಿಡ್ತಾರೆ. ಸೊ ಇದಿಷ್ಟು ಲೆಕ್ಕನ ಕೊಟ್ಟಿದ್ದಾರೆ ಸರ್ಕಾರದವರು. ಇನ್ನೂ ಸರ್ವೆ ನಡೀತಾನೆ ಇದೆ ಅಂತಾನೂ ಸಹ ಹೇಳ್ತಾ ಇದ್ದಾರೆ. ನಡೀತಾನೆ ಇದೆ, ನಾವು ಕ್ಯಾನ್ಸಲೇಷನ್ ಮಾಡ್ತಾನೆ ಇದೀವಿ, ಕರೆಕ್ಟ್ ಆಗಿ ಎಲ್ಲ ಫೈನಲೈಸ್ ಮಾಡ್ತೀವಿ. ತುಂಬಾ ವರ್ಷದಿಂದ ಇದೆಲ್ಲ ನಡಿಬೇಕಿತ್ತು, ಆದ್ರೆ ಇವಾಗ ಸ್ಟ್ರಿಕ್ಟ್ ಆಗಿ ತಗೊಂಡ್ ಮಾಡ್ತಾ ಇದೀವಿ, ಆದಷ್ಟು ಬೇಗ ಇದನ್ನ ಕ್ಲಿಯರ್ ಕಟ್ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ನಿಮ್ಗೆಲ್ರಿಗೂ ಕ್ಲಿಯರ್ ಆಗಿ ಒಂದಷ್ಟು ಮಾಹಿತಿ ಕೂಡ ಸಿಗುತ್ತೆ. ಸೊ ಇವಾಗ ಸಿಕ್ಕಿರುವಂತ ಲೆಕ್ಕ ಇಷ್ಟು, ಮೂರ್ ಲಕ್ಷದ ಮೂವತ್ತೈದು ಸಾವಿರ ಕಾರ್ಡ್ಗಳನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ನಿಮ್ಮ ಕಾರ್ಡು ಅದ್ರಲ್ಲಿ ಆಗಿರಬಹುದು ಅಥವಾ ನಿಮ್ಮ ಸ್ನೇಹಿತರದ್ದು ಆಗಿರ್ಬೋದು. ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡಿ, ಯಾಕೆ ರೀಸನ್ಸು ಅಂತ ಹೇಳಿ ಅವ್ರಿಗೂ ಸಹ ಗೊತ್ತಾಗ್ಲಿ. ಇದರಲ್ಲಿ ಇದ್ರ ಬಗ್ಗೆ ಇಷ್ಟು ಮಾಹಿತಿ ಕಲ್ ಹೇಳಿದ್ದೀನಿ ನಿಮಗೆ. ನೀವು ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.